ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ತೊಗೊಂಡು ಬಂದಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಅಂತ ಹೇಳಿದ್ರೆ ನಿಮಗೆ ಗೊತ್ತು, history, economics, political science, geography, ಹಾಗೆಯೇ ವ್ಯವಹಾರ ಅಧ್ಯಯನ ಎಲ್ಲವೂ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಸೊ ಹಾಗೆ ಈ ವಿಡಿಯೋದಲ್ಲಿ ಕೂಡ ಕೆಲವೊಂದಷ್ಟು ಜಿಯೋಗ್ರಫಿಗೆ ಸಂಬಂಧಪಟ್ಟ ಹಾಗೆ ಮತ್ತು ಕೆಲವೊಂದಷ್ಟು ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ, ಭಾರತದ ಸಂವಿಧಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು ಇದ್ದಾವೆ. ಸೊ ನಾನು ಪ್ರಶ್ನೆಗಳನ್ನು ಓದಿ, ಆಯ್ಕೆಗಳನ್ನು ಓದಿ ಹೇಳುವಾಗ ನೀವು ಕೂಡ ಗೆಸ್ ಮಾಡಿ ನೀವು ಎಷ್ಟು ತರುವಾಗಿದ್ದೀರಾ ಸಮಾಜ ವಿಜ್ಞಾನದಲ್ಲಿ ಈ ಪ್ರಶ್ನೆಗಳಲ್ಲಿ, ಪರ್ಟಿಕ್ಯುಲರ್ ಆಗಿ ಈ ವಿಡಿಯೋದಲ್ಲಿರುವಂಥ ಆ ಪ್ರಶ್ನೆಗಳಲ್ಲಿ ಅಂತ ನೀವೇ ಅನಲೈಸ್ ಮಾಡ್ಕೊಳ್ಳಿ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ಪ್ರಸಿದ್ಧವಾದ ಗೋಕಾಕ್ ಜಲಪಾತ ಯಾವ ನದಿಯ ಮೇಲೆ ಇದೆ ಅಂತ ಕೇಳಿದ್ದಾರೆ. ಗೋಕಾಕ್ ಜಲಪಾತ ಎಲ್ಲ ಕೇಳೇ ಇರ್ತೀರಾ, ಕೆಲವೊಬ್ರು ನೋಡಿರ್ತೀರಾ, ಹೋಗಿರ್ತೀರಾ. ಸೊ ಈ ಗೋಕಾಕ್ ಜಲಪಾತ ಯಾವ ನದಿಯ ಮೇಲೆ ಇದೆ ಅಂತ ಕೇಳಿರುವಂಥದ್ದು ಪ್ರಶ್ನೆ. ಸೊ ನೋಡಿ ಇಲ್ಲಿ, ಆಪ್ಷನ್ ಎ ಕಾಳಿ ನದಿ, ಆಪ್ಷನ್ ಬಿ ಶರಾವತಿ ನದಿ, ಆಪ್ಷನ್ ಸಿ ಘಟಪ್ರಭಾ ನದಿ, ಆಪ್ಷನ್ ಡಿ ಕಾವೇರಿ ನದಿ. ಸೊ ಗೆಸ್ ಮಾಡಿ ಆಯ್ತಲ್ಲ ನಿಮ್ಮ ಆನ್ಸರು. ನೋಡೋಣ ಇವಾಗ ಸರಿಯಾದ ಉತ್ತರ ಯಾವುದಿದೆ ಅಂತ. ಆಪ್ಷನ್ ಸಿ ಘಟಪ್ರಭಾ ನದಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಘಟಪ್ರಭಾ ನದಿಯ ದಂಡೆಯಲ್ಲಿ ಏನು ನದಿಯ ಮೇಲೆ ಈ ಒಂದು ಗೋಕಾಕ್ ಜಲಪಾತ ಇರುವಂಥದ್ದು. ಸೊ ನೆಕ್ಸ್ಟು ಎರಡನೇ ಪ್ರಶ್ನೆ ನೋಡೋಣ. ಕೈಗಾ ಅಣುವಿದ್ಯುತ್ ಯೋಜನೆ ಯಾವ ಜಿಲ್ಲೆಯಲ್ಲಿ ಇದೆ ಅಂತ ಕೇಳಿದ್ದಾರೆ. ಕೈಗಾ ಅಣು ವಿದ್ಯುತ್ ಯೋಜನೆ ಯಾವ ಜಿಲ್ಲೆಯಲ್ಲಿ ಇರುವಂಥದ್ದು ಅಂತ ಆಯ್ಕೆಗಳನ್ನ ನೋಡೋಣ. ಆಯ್ಕೆ ಒಂದು ಕಾರವಾರ, ಆಯ್ಕೆ ಎರಡು ಧಾರವಾಡ, ಆಯ್ಕೆ ಮೂರು ರಾಯಚೂರು, ಆಯ್ಕೆ ನಾಲ್ಕು ಉಡುಪಿ ಅಂತ ಇದೆ. ಸರಿಯಾದ ಉತ್ತರ ಏನಪ್ಪ ಹಾಗಾದರೆ, ಯಾವ ಜಿಲ್ಲೆಯಲ್ಲಿ ಇರುವಂಥದ್ದು ಈ ಒಂದು ಕೈಗಾ ಯೋಜನೆ ಅಂತ ಹೇಳಿದರೆ ಆಪ್ಷನ್ ಎ ಕಾರವಾರ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಈ ಒಂದು ಕೈಗಾ ಅಣು ವಿದ್ಯುತ್ ಯೋಜನೆ ಕಾರವಾರ ಜಿಲ್ಲೆಯಲ್ಲಿ ಇರುವಂಥದ್ದು. ನೆಕ್ಸ್ಟು ಮೂರನೇ ಪ್ರಶ್ನೆ ನೋಡಿ. ಸ್ಪಷ್ಟ ಮೋಡರಹಿತ ಆಕಾಶ ನೀಲಿ ಬಣ್ಣದ್ದಾಗಿರಲು ಕಾರಣವೇನು ಅಂತ ಕೇಳಿದ್ದಾರೆ. ಸೊ ಮೋಡ ನೀಲಿ ಬಣ್ಣದ್ದಾಗಿರೋದಕ್ಕೆ ಏನು ಕಾರಣ ಅಂತ, ಯಾವ ಕಾರಣಕ್ಕೋಸ್ಕರ ನೀಲಿ ಬಣ್ಣದಲ್ಲಿ ಕಾಣಿಸುತ್ತೆ ನಮಗೆ ಅಂತ ಆಯ್ಕೆಗಳನ್ನ ನೋಡೋದಾದ್ರೆ, ಆಯ್ಕೆ ಒಂದು ಬೆಳಕಿನ ಕಿರಣಗಳು ಗಾಳಿಯ ಕಣಗಳಿಂದ ಚದುರುವುದು, ಆಯ್ಕೆ ಎರಡು ಸಾಗರಗಳಿಂದ ಬೆಳಕು ಪ್ರತಿಬಿಂಬವಾಗುವುದು, ಆಯ್ಕೆ ಮೂರು ಮೇಲಿನ ಯಾವುದೂ ಅಲ್ಲ, ಆಯ್ಕೆ ನಾಲ್ಕು ಸಂಪೂರ್ಣ ಆಂತರಿಕ ಪ್ರತಿಬಿಂಬದಿಂದ ಅಂತ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಈ ಆಯ್ಕೆಗಳಲ್ಲಿ ಯಾವುದು ಹಾಗಾದರೆ ಸರಿಯಾದ ಉತ್ತರ? ಸ್ಪಷ್ಟ ಮೋಡ ಮೋಡರಹಿತ ಆಕಾಶ ನೀಲಿ ಬಣ್ಣದಾಗಿರೋದಕ್ಕೆ ಕಾರಣ ಏನಪ್ಪ ಅಂತಂದರೆ ಬೆಳಕಿನ ಕಿರಣಗಳು ಗಾಳಿಯ ಕಣಗಳಿಂದ ಚದುರುವುದು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ, ಆಪ್ಷನ್ ಒಂದು. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ, ಶಬ್ದ ತರಂಗಗಳು ಇದನ್ನು ಹಾದು ಹೋಗಲು ಸಾಧ್ಯವಿಲ್ಲ ಅಂತ ಕೇಳಿದ್ದಾರೆ. ಶಬ್ದ ತರಂಗಗಳು ಯಾವುದನ್ನು ಹಾದು ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಆಪ್ಷನ್ಸ್ ನೋಡೋಣ. ಆಪ್ಷನ್ ಎ ಗಾಳಿ, option B concrete, option C ನಿರ್ವಾತ, ಆಪ್ಷನ್ ಡಿ ನೀರು ಅಂತ ಇದೆ. ಸೊ ಏನು ಶಬ್ದ ತರಂಗಗಳು ಯಾವುದನ್ನು ಹಾದು ಹೋಗೋದಕ್ಕೆ ಸಾಧ್ಯ ಇಲ್ಲ ಹಾಗಾದರೆ ಇದರಲ್ಲಿ ಆಪ್ಷನ್ ಸಿ ನಿರ್ವಾತ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿ ಆಗಿರುತ್ತೆ. ನಿರ್ವಾತವನ್ನು ಹಾದು ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ ಶಬ್ದ ತರಂಗಗಳಿಗೆ ಅಂತಕ್ಕಂಥದ್ದು. ನೆಕ್ಸ್ಟು ಐದನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವ ಪುಸ್ತಕವನ್ನು ಕಾಳಿದಾಸರು ಬರೆದಿರುವುದಿಲ್ಲ? ಕವಿರತ್ನ ಕಾಳಿದಾಸ ಗೊತ್ತೇ ಇದೆ ಅಲ್ವಾ ನಿಮಗೆ? ಈ ಕೆಳಗೆ ನಾಲ್ಕು ಆಯ್ಕೆಗಳನ್ನ ಕೊಟ್ಟಿದ್ದಾರಲ್ಲ, ಈ ನಾಲ್ಕು ಆಯ್ಕೆಗಳಲ್ಲಿ ಕವಿರತ್ನ ಕಾಳಿದಾಸ ಬರೆದಿಲ್ಲದೇ ಇರ್ತಕ್ಕಂತಹ ಬುಕ್ ಯಾವ್ದು, ಯಾವ ಬುಕ್ಸನ್ನು ಅವರು ಬರೆದಿಲ್ಲ ಅಂತ ಪ್ರಶ್ನೆ ಇರುವಂಥದ್ದು. ಸೊ ನೋಡಿ ಇಲ್ಲಿ option A Meghaduta, option B Kumara Sambhava, option C Ritusamhara, option D Mudra Rakshasa ಅಂತ ಇದೆ. ಸೊ ಯಾವುದನ್ನು ಬರ್ದಿಲ್ಲ ಹಾಗಾದರೆ ಕವಿರತ್ನ ಕಾಳಿದಾಸ ಅವರು ಅಂತಂದರೆ ಆಪ್ಷನ್ಸ್ ಡಿ ಮುದ್ರಾ ರಾಕ್ಷಸ ಅನ್ನುವಂತಹ ಒಂದು ಕೃತಿ ಏನಿದೆ ಅದನ್ನು ಕಾಳಿದಾಸ ಬರ್ದಿರುವಂಥದ್ದು ಅಲ್ಲ ಅಂತಕ್ಕಂಥದ್ದು. ಸೊ ಮುದ್ರಾ ರಾಕ್ಷಸ ಕೃತಿಯನ್ನು ಬರ್ದಿದ್ದು ಯಾರು ಹಾಗಾದರೆ ವಿಶಾಖದತ್ತ ಈ ಒಂದು ಮುದ್ರಾ ರಾಕ್ಷಸ ಕೃತಿಯನ್ನು ರಚನೆ ಮಾಡಿರುವಂಥದ್ದು. ಇನ್ನು ಕುಮಾರ ಸಂಭವ, ಋತುಸಂಹ ಋತುಸಂಹಾರ ಮತ್ತು ಮೇಘದೂತ ಇದೆಲ್ಲವನ್ನ ಕೂಡ ಕಾಳಿದಾಸ ರಚನೆ ಮಾಡಿರುವಂತಹ ಒಂದು ಕೃತಿಗಳು. ನೆಕ್ಸ್ಟು ಆರನೇ ಪ್ರಶ್ನೆ, ಈ ಕೆಳಗಿನ ಯಾವ ಗ್ರಹವನ್ನ ಮೂರನೇ ಗ್ರಹ ಎಂದು ಕರೆಯುತ್ತಾರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಯಾವ ಗ್ರಹವನ್ನ ಮೂರನೇ ಗ್ರಹ, ಯಾವುದು ಮೂರನೇ ಗ್ರಹ ಆಗಿರುವಂಥದ್ದು ಅಂತ ಪ್ರಶ್ನೆ. ನಾ ನೋಡಿ ಇಲ್ಲಿ ಆಯ್ಕೆಗಳೇನು ಕೊಟ್ಟಿದ್ದಾರೆ. ಆಯ್ಕೆ ಒಂದು ಶುಕ್ರ, ಆಯ್ಕೆ ಎರಡು ಬುಧ, ಆಯ್ಕೆ ಮೂರು ಮಂಗಳ, ಆಯ್ಕೆ ನಾಲ್ಕು ಭೂಮಿ ಅಂತ ಇದೆ. ಸೊ ಯಾವ್ದಿರ್ಬೋದು ಹಾಗಾದ್ರೆ ಆನ್ಸರು? ಆಪ್ಷನ್ ಡಿ ಭೂಮಿ ಮೂರನೇ ಗ್ರಹವಾಗಿರುವಂಥದ್ದು. ಆಪ್ಷನ್ ಡಿ ಭೂಮಿ is the right answer. Next ಮುಂದಿನ ಪ್ರಶ್ನೆ ಏಳನೇ ಪ್ರಶ್ನೆ, ಪ್ರಿನ್ಸಿಪಿಯಾ ಮ್ಯಾಥಮೆಟಿಕ್ಸ್ ಎಂಬುದು ಒಂದು ಪುಸ್ತಕದ ಹೆಸರು. ಈ ಒಂದು ಪುಸ್ತಕವನ್ನು ಬರೆದವರು ಯಾರು ಅಂತಂದರೆ ಪ್ರಿನ್ಸಿಪಿಯಾ ಮ್ಯಾಥಮೆಟಿಕ್ಸ್ ಅನ್ನುವಂತಹ ಒಂದು ಬುಕ್ಸನ್ನು, ಆ ಗ್ರಂಥವನ್ನು ಯಾರು ಬರೆದಿರೋದು ಅಂತ ಪ್ರಶ್ನೆ ಕೇಳಿದ್ದಾರೆ. ಆಪ್ಷನ್ಸ್ ನೋಡಿ ಇಲ್ಲಿ. ಆಪ್ಷನ್ ಒಂದು ಪ್ಲೇಟೋ, ಆಪ್ಷನ್ ಎರಡು ಕೋಪರ್ನಿಕಸ್, ಆಪ್ಷನ್ಸ್ ಮೂರು ನ್ಯೂಟನ್, ಆಪ್ಷನ್ ನಾಲ್ಕು ಗೆಲಿಲಿಯೋ ಅಂತ ಇದೆ. ಸೊ ಯಾರು ಬರೆದಿರೋದು ಹಾಗಾದರೆ ಈ ಪ್ರಿನ್ಸಿಪಿಯಾ ಮ್ಯಾಥಮೆಟಿಕ್ಸ್ ಅನ್ನುವಂತಹ ಬುಕ್ಕನ್ನು ಅಂತಂದರೆ ಆಪ್ಷನ್ ಸಿ ನ್ಯೂಟನ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ಎಂಟನೇ ಪ್ರಶ್ನೆ, ಚಾಣಕ್ಯ ಅವರನ್ನು ಹೀಗೂ ಕರೆಯುವರು ಅಂತ ಕೇಳಿದ್ದಾರೆ. ಚಾಣಕ್ಯ ಗೊತ್ತಲ್ವಾ? ಚಾಣಕ್ಯ ಅರ್ಥಶಾಸ್ತ್ರ ಅನ್ನುವಂತಹ ಒಂದು ಗ್ರಂಥವನ್ನು ರಚನೆ ಮಾಡಿರುವಂತಹ ಒಬ್ಬ ವಿದ್ವಾಂಸ, ಅರ್ಥಶಾಸ್ತ್ರಜ್ಞ ಎಲ್ಲವೂ ಕೂಡ. ಸೊ ಅವರನ್ನು ಹೀಗೂ ಕರೆಯುತ್ತಾರೆ, ಅವರಿಗೆ ಬೇರೆ ಬೇರೆ ಹೆಸರುಗಳಿದ್ದಾವೆ, ಆ ಹೆಸರು ಯಾವುದು ಅನ್ನೋದು ಕೇಳಿರೋವಂಥದ್ದು. ನೋಡಿ ಇಲ್ಲಿ ಆಪ್ಷನ್ಸ್ ಒಂದು ಕೌಟಿಲ್ಯ, ಆಪ್ಷನ್ ಎರಡು ರುದ್ರಮುನಿ, ಆಪ್ಷನ್ ಮೂರು ಸಹಸರ ಬುದ್ಧಿ, ಆಪ್ಷನ್ ನಾಲ್ಕು ಬಿಂಬಸಾರ ಅಂತ ಇದೆ. ಸೊ ಏನು ಹಾಗಾದರೆ ಆನ್ಸರ್ ಇದಕ್ಕೆ? ಆಪ್ಷನ್ ಎ ಕೌಟಿಲ್ಯ ಅನ್ನೋದು ಸರಿಯಾಗಿರುವಂತಹ ಉತ್ತರ. ಚಾಣಕ್ಯರನ್ನು ಕೌಟಿಲ್ಯ ಅಂತಲೂ ಕೂಡ ಕರೆಯೋದಿದೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ನಿದ್ರಾ ಬುದ್ಧ ಬೆಟ್ಟಗಳು ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತವೆ ಅಂತ ಕೇಳಿದ್ದಾರೆ. ನಿದ್ರಾ ಬುದ್ಧ ಬೆಟ್ಟಗಳು, ಸೊ ಇದು ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತೆ ಅಂತ ಕೇಳಿರುವಂಥದ್ದು. ಆಯ್ಕೆಗಳನ್ನ ನೋಡೋದಾದ್ರೆ ಮೈಸೂರು, ಕಲಬುರಗಿ, ಯಾದಗಿರಿ, ಚಿಕ್ಕಮಗಳೂರು ಅಂತ ಇದೆ. ಯಾವ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತೆ ಹಾಗಾದರೆ ನಿದ್ರಾ ಬುದ್ಧ ಬೆಟ್ಟಗಳು ಅಂತಂದರೆ ಆಪ್ಷನ್ ಸಿ ಯಾದಗಿರಿ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಹತ್ತನೇ ಪ್ರಶ್ನೆ ನೋಡಿ, ಸಾವಿರದ ಇನ್ನೂರ ಮೂವತ್ತಾರರಿಂದ ಸಾವಿರದ ಇನ್ನೂರ ನಲವತ್ತರವರೆಗೆ ದೆಹಲಿಯಲ್ಲಿ ಆಳಿದ ರಜಿಯ ಸುಲ್ತಾನ್ ಯಾವ ಸಾಮ್ರಾಜ್ಯಕ್ಕೆ ಸೇರಿದವರು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ರಜಿಯ ಸುಲ್ತಾನ್ ಅನ್ನುವಂತಹ ಏನು ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡಿದವರು ಯಾವ ಸಾಮ್ರಾಜ್ಯಕ್ಕೆ ಸೇರ್ತಾರೆ ಅನ್ನೋದು ಪ್ರಶ್ನೆ ಕೇಳಿರುವಂಥದ್ದು. ಲೋಧಿ ಸಾಮ್ರಾಜ್ಯ, ಖಿಲ್ಜಿ ಸಾಮ್ರಾಜ್ಯ, ಸೈಯದ್ ಸಾಮ್ರಾಜ್ಯ, ಗುಲಾಂ ಸಾಮ್ರಾಜ್ಯ ಅಂತ ಪ್ರಶ್ನೆ ಇದೆ. ಸೊ ಯಾವ ಸಾಮ್ರಾಜ್ಯಕ್ಕೆ ಸೇರ್ತಾರೆ ಹಾಗಾದರೆ ರಜಿಯಾ ಸುಲ್ತಾನ್ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ ಆಪ್ಷನ್ ಡಿ ಗುಲಾಂ ಸಾಮ್ರಾಜ್ಯ ಅಥವಾ ಗುಲಾಮಿ ಸಂತತಿಯಲ್ಲಿ ಈ ರಜಿಯಾ ಸುಲ್ತಾನ್ ಅನ್ನೋಳು ಬರುವಂಥದ್ದು. ನೆಕ್ಸ್ಟು ಮುಂದಿನ ಪ್ರಶ್ನೆ ಹನ್ನೊಂದನೇ ಪ್ರಶ್ನೆ, ಭಾರತದ ಸಂಸತ್ತಿನ ಎರಡು ಅಧಿವೇಶನಗಳ ನಡುವಿನ ದೀರ್ಘಾವಧಿ ಎಷ್ಟು ಇರಬಹುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಎಷ್ಟಿರ್ಬೋದು ಹಾಗಾದ್ರೆ ನೋಡಿ ಆಯ್ಕೆಗಳು ಐದು ತಿಂಗಳು, ಆರು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು ಅಂತ ಇದೆ. ಸರಿಯಾದ ಉತ್ತರ ಏನಪ್ಪ ಹಾಗಾದ್ರೆ ಎಷ್ಟು ತಿಂಗಳು ಗ್ಯಾಪ್ ಇರಬೇಕು? ಆಪ್ಷನ್ ಬಿ ಆರು ತಿಂಗಳು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ಹನ್ನೆರಡನೇ ಪ್ರಶ್ನೆ, ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ ತನ್ನ ಅಧೀನ ನ್ಯಾಯಾಲಯಗಳಿಗೆ ಅಥವಾ ಟ್ರಿಬ್ಯುನಲ್ ಅಥವಾ ಪಬ್ಲಿಕ್ ಅಥಾರಿಟಿ ಇವರುಗಳಿಗೆ ರಿಟ್ ಮುಖಾಂತರ ಕಾಯ್ದೆ ಅನುಸಾರ ಕರ್ತವ್ಯವನ್ನು ನಿರ್ವಹಿಸಲು ಈ ಕೆಳಕಂಡ ಆದೇಶದ ಅಡಿಯಲ್ಲಿ ನಿರ್ಧರಿಸುತ್ತದೆ ನಿರ್ದೇಶಿಸುತ್ತದೆ ಅಂತ ಕೇಳಿದ್ದಾರೆ. ಯಾವ ಆದೇಶದ ಅಡಿಯಲ್ಲಿ ನಿರ್ದೇಶನ ಮಾಡುತ್ತೆ ಅಂತ ಕೇಳಿರುವಂಥದ್ದು. ಆಯ್ಕೆಗಳನ್ನ ನೋಡೋದಿದ್ರೆ ಸರ್ಶಿಯೋರರಿ, ಪ್ರೊಹಿಬಿಷನ್, ಕೋವರೆಂಟ್, ಮ್ಯಾಂಡಮಸ್ ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದ್ರೆ ಹನ್ನೆರಡನೇ ಪ್ರಶ್ನೆಗೆ ಏನು ಆನ್ಸರ್ ಇರ್ಬೋದು ಈ ನಾಲ್ಕು ಆಯ್ಕೆಗಳಲ್ಲಿ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ ಆಪ್ಷನ್ ಡಿ ಮ್ಯಾಂಡಮಸ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಹದಿಮೂರನೇ ಪ್ರಶ್ನೆ, ಸೆಬಿ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. S E B I SEBI ಯಾವುದಕ್ಕೆ ರಿಲೇಟೆಡ್ ಆಗಿದೆ ಅಂತ ಹೇಳ್ಬಿಟ್ಟು ಆಪ್ಷನ್ಸ್ ನೋಡಿ. ಆಪ್ಷನ್ ಒಂದು ಸೈಬರ್ ಭದ್ರತೆ, ಆಪ್ಷನ್ ಎರಡು ಷೇರು ಮಾರುಕಟ್ಟೆ, ಆಪ್ಷನ್ ಮೂರು ವಿಮೆ, ಆಪ್ಷನ್ ನಾಲ್ಕು ವಿದ್ಯುತ್ ವಿತರಣೆ ಅಂತ ಇದೆ. ಸೊ ಸೆಬಿ ಅಂತಕ್ಕಂಥದ್ದು ಹಾಗಾದ್ರೆ ಯಾವುದಕ್ಕೆ ಸಂಬಂಧಪಟ್ಟಿದೆ? ಇಲ್ಲಿ ನೋಡಿ, ಸೈಬರ್ ಸೈಬರ್ ಭದ್ರತೆನೇ ಅಲ್ಲ, ವಿಮೆ ಅಲ್ಲ, ವಿದ್ಯುತ್ ವಿತರಣೆ ಅಲ್ಲ, ಷೇರು ಮಾರುಕಟ್ಟೆಗೆ ಸಂಬಂಧಪಟ್ಟಿರುವಂಥದ್ದು ಸೆಬಿ. ಸೊ ಹಾಗಾಗಿ ಆಪ್ಷನ್ ಎರಡು ಸ ಷೇರು ಮಾರುಕಟ್ಟೆ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ ಹದಿನಾಲ್ಕನೇ ಪ್ರಶ್ನೆ, ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿರುವ ಸಾಕ್ಷರತೆ ಅಂದಾಜು ಎಷ್ಟು ಅಂತ ಕೇಳಿದ್ದಾರೆ. ಸೊ ಟೂ ತೌಸಂಡ್ ಲೆವೆನ್ ಅಲ್ಲಿ ಕೇಳಿರುವಂಥದ್ದು, ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಅಂತ. ಸೊ ಎಷ್ಟನೇ ಪ್ರಶ್ನೆ? ಹದಿನಾಲ್ಕನೇ ಪ್ರಶ್ನೆ. ಆಯ್ಕೆಗಳನ್ನ ನೋಡೋದಾದ್ರೆ ನೋಡಿ ಇಲ್ಲಿ ಆಯ್ಕೆ ಒಂದು ಏಯ್ಟಿ ಫೈವ್ ಪರ್ಸೆಂಟ್, ಆಯ್ಕೆ ಎರಡು ಫಿಫ್ಟಿ ಫೈವ್ ಪರ್ಸೆಂಟ್, ಆಯ್ಕೆ ಮೂರು ಅರವತ್ತೈದು ಪರ್ಸೆಂಟ್, ಆಯ್ಕೆ ನಾಲ್ಕು ಎಪ್ಪತ್ತೈದು ಪರ್ಸೆಂಟ್ ಅಂತ ಇದೆ. ಸೊ ಸರಿಯಾದ ಉತ್ತರ ಏನು ಹಾಗಾದರೆ ಆಪ್ಷನ್ ಡಿ ಎಪ್ಪತ್ತೈದು ಪರ್ಸೆಂಟ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹದಿನೈದನೇ ಪ್ರಶ್ನೆ, ಭಾರತ ದೇಶದ ಎರಡನೇ ಪ್ರಧಾನಮಂತ್ರಿ ಯಾರು ಅಂತ ಕೇಳಿರುವಂಥದ್ದು. ಎರಡನೇ ಪ್ರಧಾನ ಮೊಟ್ಟ ಮೊದಲ ಪ್ರಧಾನಮಂತ್ರಿ ಯಾರು ಅಂತ ಗೊತ್ತಿದೆ, ಎರಡನೇ ಪ್ರಧಾನಮಂತ್ರಿ ಇಲ್ಲಿ ಕೇಳಿರುವಂಥದ್ದು ಯಾರು ದೇಶದ ಎರಡನೇ ಪ್ರಧಾನಮಂತ್ರಿ ಆಗಿದ್ದವರು ಅಂತ. ಸೊ ನೋಡಿ ಇಲ್ಲಿ ಆಯ್ಕೆಗಳನ್ನ ನೋಡೋದಾದ್ರೆ ಆಪ್ಷನ್ ಒಂದು ಗುಲ್ಜಾರಿ ಲಾಲ್ ನಂದಾ, ಆಪ್ಷನ್ ಎರಡು ಇಂದಿರಾ ಇಂದಿರಾ ಗಾಂಧಿ, ಆಪ್ಷನ್ ಮೂರು ಸರ್ದಾರ್ ಪಟೇಲ್, ಆಪ್ಷನ್ ನಾಲ್ಕು ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ಇದೆ. ಸೊ ಯಾರಾಗಿದ್ರು ಹಾಗಾದ್ರೆ ಭಾರತ ದೇಶದ ಎರಡನೇ ಪ್ರಧಾನಮಂತ್ರಿ ಅಂತ ಹೇಳಿದ್ರೆ ಆಪ್ಷನ್ ಒಂದು ಗುಲ್ಜಾರಿ ಲಾಲ್ ನಂದಾ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ.
ಮೊದಲನೇ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು, ಎರಡನೇ ಪ್ರಧಾನಮಂತ್ರಿ ಗುಲ್ಜರಿಲಾಲ್ ನಂದಾ. ನೆಕ್ಸ್ಟು ಹದಿನಾರನೇ ಪ್ರಶ್ನೆ ನೋಡಿ ಇಲ್ಲಿ, ಸಂವಿಧಾನಾತ್ಮಕ ಪರಿಹಾರದ ಹಕ್ಕು ಇದಾಗಿದೆ ಅಂತ ಕೇಳಿದ್ದಾರೆ. ಆ ಹದಿನಾರನೇ ಪ್ರಶ್ನೆ ಸಂವಿಧಾನಾತ್ಮಕ ಪರಿಹಾರದ ಹಕ್ಕು ಯಾವುದು ಅಂತ ಕೇಳಿರುವಂಥದ್ದು. ನೋಡಿ ಇಲ್ಲಿ ಆಯ್ಕೆ ಒಂದು ಕಾನೂನಾತ್ಮಕ ಹಕ್ಕು, ಆಯ್ಕೆ ಎರಡು ಆ ರೀತಿಯ ಹಕ್ಕು ಇರುವುದಿಲ್ಲ, ಆಯ್ಕೆ ಮೂರು ಸ್ವಾಭಾವಿಕ ಹಕ್ಕು, ಆಯ್ಕೆ ನಾಲ್ಕು ಮೂಲಭೂತ ಹಕ್ಕು ಅಂತ ಇದೆ. ಯಾವುದನ್ನ ನಾವಿಲ್ಲಿ ಸಂವಿಧಾನಾತ್ಮಕ ಪರಿಹಾರ ಹಕ್ಕು ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ? ಹಾಗಾದ್ರೆ ಆಪ್ಷನ್ ಡಿ ಮೂಲಭೂತ ಹಕ್ಕು ಸಂವಿಧಾನಾತ್ಮಕ ಪರಿಹಾರದ ಹಕ್ಕು ಆಗಿರುವಂಥದ್ದು. ಮುಂದಿನ ಪ್ರಶ್ನೆ ಹದಿನೇಳನೇ ಪ್ರಶ್ನೆ, ವೆಲ್ತ್ ಆಫ್ ನೇಷನ್ಸ್ ಈ ಪುಸ್ತಕದ ಕರ್ತೃ ಯಾರು? ಅಂದರೆ ವೆಲ್ತ್ ಆಫ್ ನೇಷನ್ಸ್ ಅಂದರೆ ಇದು ರಾಷ್ಟ್ರಗಳ ಸಂಪತ್ತು ಅನ್ನುವಂತಹ ಒಂದು ಗ್ರಂಥ, ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಈ ಒಂದು ವೆಲ್ತ್ ಆಫ್ ನೇಷನ್ಸ್ ಅನ್ನುವಂತಹ ಕೃತಿಯನ್ನು ಅಥವಾ ಗ್ರಂಥವನ್ನು ರಚನೆ ಮಾಡಿದವರು ಯಾರು? ಕರ್ತೃ ಅಂದರೆ ಅದನ್ನು ರಚನೆ ಮಾಡಿದವರು ಅಥವಾ ಬರೆದವರು ಯಾರು ಅಂತ ಕೇಳಿದ್ದಾರೆ. ನೋಡಿ ಇಲ್ಲಿ ಆಪ್ಷನ್ಸ್, ಆಯ್ಕೆ ಒಂದು ಆಡಮ್ ಸ್ಮಿತ್, ಆಯ್ಕೆ ಎರಡು ನಾವ್ ಓಮ್ ಚೋಮಸ್ಕಿ, ಆಪ್ಷನ್ ಮೂರು ನಸೀಮ್ ನಿಕೋಲ್ಸ್, ಆಪ್ಷನ್ ನಾಲ್ಕು ಪೆಡ್ರಿಕ್ ಟೇಲರ್ ಅಂತ ಇದೆ. ಯಾರು ಹಾಗಾದರೆ ವೆಲ್ತ್ ಆಫ್ ನೇಷನ್ಸ್ ಅನ್ನುವಂತಹ ಪುಸ್ತಕವನ್ನು ಬರೆದಿದ್ದು? ಆಡಮ್ ಸ್ಮಿತ್. ಅರ್ಥಶಾಸ್ತ್ರದ ಪಿತಾಮಹ ಅಂತಲೇ ನಾವು ಕರಿತೀವಿ ಆಡಮ್ ಸ್ಮಿತ್ ಅವರನ್ನು. ಅವರು ರಾಷ್ಟ್ರಗಳ ಸಂಪತ್ತು ಅಂತಕ್ಕಂತಹ ಈ ಒಂದು ಬೃಹತ್ ಗ್ರಂಥವನ್ನು ಬರೆದಿರೋವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹದಿನೆಂಟನೇ ಪ್ರಶ್ನೆ, ಭಾರತದ ಸಂವಿಧಾನದ ಅಡಿಯಲ್ಲಿ ಎಷ್ಟು ಭಾಷೆಗಳನ್ನು ಗುರುತಿಸಲಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಎಷ್ಟು ಭಾಷೆ ಅಂತ ನೋಡ ನೋಡೋದಿದ್ರೆ ಆಯ್ಕೆಗಳನ್ನ ನೋಡಿ. ಆಯ್ಕೆ ಒಂದು ಇಪ್ಪತ್ತೆರಡು, ಆಯ್ಕೆ ಎರಡು ಹನ್ನೆರಡು, ಆಯ್ಕೆ ಮೂರು ಹದಿನಾರು, ಆಯ್ಕೆ ನಾಲ್ಕು ಇಪ್ಪತ್ತು ಅಂತ ಇದೆ. ಸೊ ಸರಿಯಾದ ಉತ್ತರ ಏನು ಹಾಗಾದರೆ ಭಾರತದ ಸಂವಿಧಾನದ ಅಡಿಯಲ್ಲಿ ಎಷ್ಟು ಭಾಷೆಗಳನ್ನು ಐಡೆಂಟಿಫೈ ಮಾಡಿದ್ದಾರೆ ಅಂದರೆ ಆಪ್ಷನ್ ಎ ಇಪ್ಪತ್ತ ಎರಡು ಅಥವಾ ಆಯ್ಕೆ ಒಂದು ಇಪ್ಪತ್ತೆರಡು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟು ಹತ್ತೊಂಬತ್ತನೇ ಪ್ರಶ್ನೆ, ಐವತ್ತು ಓವರ್ಗಳಿಗೆ ಸೀಮಿತವಾದ ವರ್ಲ್ಡ್ ಕಪ್ಪನ್ನು ಹೆಚ್ಚಿನ ಸಲ ಗೆದ್ದಿರುವ ದೇಶ ಯಾವುದು? ಹೆಚ್ಚು ಬಾರಿ ವರ್ಲ್ಡ್ ಕಪ್ ಕ ವರ್ಲ್ಡ್ ಕಪ್ನ ಒಂದು ಏನೋ ವರ್ಲ್ಡ್ ಕಪ್ನ ಕಪ್ಪನ್ನು ಗೆದ್ದಿರುವಂತಹ ದೇಶ ಯಾವುದು ಅಂತ ಕೇಳಿರೋವಂಥದ್ದು. ಸೊ ಆಯ್ಕೆ ನೋಡೋದಾದರೆ Australia, India, England, West Indies ಅಂತ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಯಾವ ದೇಶ ಅತಿ ಹೆಚ್ಚು ವರ್ಲ್ಡ್ ಕಪ್ಪನ್ನು ಗೆದ್ದಿದೆ ಹಾಗಾದರೆ ಆಪ್ಷನ್ ಒಂದು ಆಸ್ಟ್ರೇಲಿಯಾ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು ಇಪ್ಪತ್ತನೇ ಪ್ರಶ್ನೆ, ರಾಷ್ಟ್ರಕವಿ ಕುವೆಂಪುರವರು ಈ ಕೆಳಗಿನ ಯಾವ ಜಿಲ್ಲೆಯಲ್ಲಿ ಜನಿಸಿರುತ್ತಾರೆ ಅಂತ ಕೇಳಿದ್ದಾರೆ. ಇದು ಬಹಳ ಈಸಿ ಪ್ರಶ್ನೆ. ಶಿವಮೊಗ್ಗ, ಚಿಕ್ಕಮಗಳೂರು, ದಾವಣಗೆರೆ, ಚಿತ್ರದುರ್ಗ. ಸೊ ಯಾವ ಜಿಲ್ಲೆಯಲ್ಲಿ ಹಾಗಾದ್ರೆ ಜನಿಸ್ತಾರೆ ರಾಷ್ಟ್ರಕವಿ ಕುವೆಂಪುರವರು ಅಂತ ಹೇಳಿದ್ರೆ ಕೊಪ್ಪ ತಾಲೂಕು ಹಿರೇಕೂಡಿಗೆ ಅಂತ ಹೇಳ್ಬಿಟ್ಟು ಅದೆಲ್ಲ ಬರುತ್ತೆ ಅಂದರೆ option B Chikkamagaluru. So option B Chikkamagaluru ಜಿಲ್ಲೆಯಲ್ಲಿ ಕುವೆಂಪುರವರು, ರಾಷ್ಟ್ರಕವಿ ಕುವೆಂಪುರವರು ಜನಿಸುವಂಥದ್ದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ಯಾವಾಗಲೂ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ, ಹಾಗೆ ಪ್ರತಿಯೊಂದು ವೀಡಿಯೋಸ್ನ ನೋಡ್ತಾ ಇರಿ. ಖಂಡಿತವಾಗ್ಲೂ ಕೂಡ ಮುಂದೆ ಬರುವಂತಹ ಎಲ್ಲ ಎಕ್ಸಾಮ್ಗಳಿಗೂ ಕೂಡ ಅನುಕೂಲ ಆಗುವಂತಹ ವೀಡಿಯೋಸ್ಗಳನ್ನು ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.